ಹತ್ತನೇ ತರಗತಿಯಲ್ಲಿ ವಿಷಯ ಗಣಿತ, ಇದರಲ್ಲಿ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣ ಎಂಬ ಅಧ್ಯಾಯದಲ್ಲಿ ಬರುವಂತ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಮತ್ತೆ ಹಿಂದಿನ ಎರಡರಿಂದ ಮೂರು ವರ್ಷಗಳ ಹಿಂದೆ ಏನ್ ಆನ್ಯುವಲ್ ಎಕ್ಸಾಮ್ ಕ್ವಶನ್ ಪೇಪರ್ಸ್ ಇದೆಯಲ್ಲ, ಅದರಲ್ಲಿ ಯಾವ ಕ್ವಶನ್ಸ್ಗಳು ಈ ಚಾಪ್ಟರ್ ಇಂದ ಕಂಟಿನ್ಯೂಸ್ ಆಗಿ ರಿಪೀಟ್ ಆಗಿದಾವೆ ಅಂತ ಕ್ವಶನ್ಸ್ ಗಳನ್ನ ಈ ವಿಡಿಯೋದಲ್ಲಿ ಸಾಲ್ವ್ ಮಾಡೋಣ. ಹಂಗಂದ್ರೆ ಮೊದಲನೇದಾಗಿ ಈ ಚಾಪ್ಟರ್ ಅಂದ್ರೆ ಯಾವುದು ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣ ಎಂಬ ಚಾಪ್ಟರ್ಗೆ ಎಷ್ಟು ಮಾರ್ಕಸ್ ಅಲಾಟ್ ಆಗಿದೆ ಎಂಬುದನ್ನ ನೋಡೋಣ. ಹಂಗಂದ್ರೆ ನೋಡ್ರಿ, ಇಲ್ಲಿದೆ ನೋಡ್ರಿ ವೃತ್ತಗಳ ವಿಸ್ತೀರ್ಣ ಅಂತ ಹೇಳಿ. ಇದಕ್ಕೆ ಇದು ಮತ್ತೆ ಕ್ಷೇತ್ರ ಗಣಿತ ಈ ಎರಡರಲ್ಲಿ ಎಷ್ಟು ಹತ್ತು ಮಾರ್ಕಸ್ ಇದೆ. ಅಂದ್ರೆ ಇದಕ್ಕೆ ಒಂದು ಫೈವ್ ಮಾರ್ಕಸ್, ಇದಕ್ಕೆ ಫೈವ್ ಮಾರ್ಕಸ್ ಅಂತ ಏನಾಗಿರ್ಬೋದು, ಇದು ಡಿವೈಡ್ ಆಗಿರ್ಬೋದು. ಒಟ್ಟು ಯಾವುದು ಕ್ಷೇತ್ರ ಗಣಿತ ಮತ್ತೆ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣ ಎರಡು ಹತ್ತು ಮಾರ್ಕಸ್ ಬರ್ತದೆ. ಹಂಗಂದ್ರೆ ಪರ್ಟಿಕ್ಯುಲರ್ ಈ ಚಾಪ್ಟರ್ ನಲ್ಲಿ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಎಂಬ ಚಾಪ್ಟರ್ ನಲ್ಲಿ ಬರುವಂತ ಕ್ವಶನ್ಸ್ ಗಳನ್ನ ಸಾಲ್ವ್ ಮಾಡೋಣ. ಹಂಗಂದ್ರೆ ಮೊದಲು ನಾವೇನ್ ಮಾಡೋಣ ಅಂದ್ರೆ ಒಂದ್ ಅಂಕದ ಕ್ವಶನ್ ಯಾವ ರೀತಿ ಇರ್ತಾವ ಎಂಬುದನ್ನ ನೋಡೋಣ. ಫಸ್ಟ್ ನೋಡ್ರಿ, ಫಸ್ಟ್ ಕ್ವಶನ್ ಏನಿದೆ, ವೃತ್ತದ ಚತುರ್ಥಕದ ವಿಸ್ತೀರ್ಣ ಕಂಡುಹಿಡಿಯುವಂತ ಸೂತ್ರ ಬರೆಯಿರಿ. ಹಂಗಂದ್ರ ಒಂದು ವೃತ್ತ ಅಂದ್ರೆ ಅದರಲ್ಲಿ ಟೋಟಲ್ ಒಂದು ವೃತ್ತ ಅಂದ್ರೆ ಟೋಟಲ್ ಅದರಲ್ಲಿ ನಾಲ್ಕು ಚತುರ್ಥಕ ಅಂತ ಬರ್ತವೆ. ಮೊದಲನೇ ಚತುರ್ಥಕ, ಎರಡನೇದ್ದು, ಮೂರನೇದ್ದು ಮತ್ತೆ ನಾಲ್ಕನೇದ್ದು. ಈಗ ಅದರಲ್ಲಿ ಕೋನ ಎಷ್ಟು ಇರ್ತೈತಿ? ನೈಂಟಿ ಡಿಗ್ರಿ ಇರ್ತೈತೆ. ಕೋನ ಎಷ್ಟು ಇರ್ತೈತಿ? ನೈಂಟಿ ಡಿಗ್ರಿ ಇರ್ತೈತಿ. ಹಂಗಂದ್ರೆ ನಾವು ಅದ್ರದ್ದು ಸೂತ್ರ ಬರೆದ್ರೆ ಏನಾಗುತ್ತೆ ಅಂದ್ರೆ ತ್ರಿಜ್ಯಾಂತರ ಖಂಡದ ಸೂತ್ರ ಏನು? Theta by three sixty into pi r square ಅಂತ ಇದೆ. ಬಟ್ ಅದೇ ನಾವು ಟೀಟಾ ಏನಾದ್ರೂ ಈಗ ಚತುರ್ಥಕ ಅಂದ್ ಚತುರ್ಥಕ ಅಂದ್ರೆ ಅದರಲ್ಲಿ ಟೀಟಾ ನೈಂಟಿ ಬರ್ತೈತಿ. ಅವಾಗ ಟೀಟಾ ಎಷ್ಟು ಹಾಕೋಣ? Ninety by r sixty, three sixty into r square, pi r square. ತೊಂಬತ್ತೊಂದ್ಲೆ ತೊಂಬತ್ನಾಲ್ಕಲ್ಲಿ ಮುನ್ನೂರ ಅರವತ್ತು. ಅವಾಗ ಏನಾಗ್ತದೆ? ಚತುರ್ಥಕದ ಸೂತ್ರವನ್ನು ಕಂಡುಹಿಡಿಯುವಂಥದ್ದು ಏನಾಗುತ್ತೆ? ಪೈ ಸೂತ್ರ ಏನಾಗ್ತದೆ? Pi r square divided by four ಆಗುತ್ತೆ. ಈ ರೀತಿಯಾಗಿ ನಾವು ವೃತ್ತದ ಚತುರ್ಥಕದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರವನ್ನು ಬರಿಬಹುದು. ಏನದು? Pi r square divide by four. ಅರ್ಥ ಆಗುತ್ತಲ್ಲ? ಅದೇ ರೀತಿ ಎರಡನೇ ಕ್ವಶನ್ ಏನಿದೆ ನೋಡ್ರಿ, ಎರಡನೇ ಕ್ವಶನ್ ಇದೆ, ವೃತ್ತದ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಬರೀ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಏನು? ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ is equal to theta by three sixty into pi r square. ಅರ್ಥ ಆಗುತ್ತಲ್ಲ? ಇದು ಸೂತ್ರ ಇದು. ನೆಕ್ಸ್ಟ್, ಒಂದು ವೃತ್ತದ ತ್ರಿಜ್ಯವು ಆರ್ ಮತ್ತು ಅದರದ ಕೇಂದ್ರದ ಕೋನ ಎಷ್ಟು? ಟೀಟಾ ಟೀಟಾ ಇದೆ. ಆದಾಗ ವೃತ್ತಖಂಡದ ವಿಸ್ತೀರ್ಣ ಸೂತ್ರ, ವೃತ್ತಖಂಡದ ವಿಸ್ತೀರ್ಣ ಅಂತ ಕೇಳೋಣ. ಇಲ್ಲಿ ನೋಡ್ರಿ, ಇಲ್ಲಿ ತ್ರಿಜ್ಯಾಂತರ ಖಂಡ ಐತಿ, ಇಲ್ಲಿ ಯಾವ ಖಂಡ ಇದೆ? ವೃತ್ತಖಂಡ ಅಂತ ಇದೆ. ಹಂಗಂದ್ರೆ ವೃತ್ತಖಂಡ ಯಾವ ರೀತಿ ಇರ್ತೈತೆ ಅಂದ್ರೆ ನೋಡ್ರಿ, ಈ ರೀತಿ ವೃತ್ತ ಇದೆಯಾ? ಇದು ಕೇಂದ್ರ ಬಿಂದು, ಎರಡು ತ್ರಿಜ್ಯಗಳು. ಈ ತ್ರಿಜ್ಯಗಳಿಗೆ ಈ ರೀತಿ ಏನ್ ಬರ್ತೈತೆ? ಒಂದು ಜಾ ಬರ್ತೈತಿ. ಈ ಜಾ ಮತ್ತೆ ಕಂಸದ ನಡುವೆ ಇರುವಂತ ಏನು ಭಾಗ ಇರ್ತೈತಲ್ಲ, ಇದಕ್ಕೆ ನಾವು ವೃತ್ತಖಂಡ ಅಂತ ಕರಿತೀವಿ. ವೃತ್ತಖಂಡದ ನಾವು ಸೂತ್ರ ಹೆಂಗ್ ಕಂಡುಹಿಡಿಬೇಕಂದ್ರೆ, ಇದೊಂದು ವೃತ್ತಖಂಡ ಅಂತ ತಿಳ್ಕೊಳ್ಳೋಣ. ವೃತ್ತಖಂಡದ ವಿಸ್ತೀರ್ಣ ಸಿಗಬೇಕಾದ್ರೆ ನಾವು ಮೊದಲು ಏನ್ ಮಾಡ್ಬೇಕಂದ್ರೆ ತ್ರಿಜ್ಯಾಂತರ ಖಂಡದಲ್ಲಿ ನಾವೇನ್ ಮಾಡ್ಬೇಕಂದ್ರೆ ಆ ತ್ರಿಭುಜದ ವಿಸ್ತೀರ್ಣವನ್ನ ಏನ್ ಮಾಡ್ಬೇಕು? ಕಳಿಬೇಕು.
ಈ ವೃತ್ತಖಂಡ ಸಿಗ್ಬೇಕಂದ್ರೆ, ವೃತ್ತಖಂಡ ಅಂದ್ರೆ ಏನಪ್ಪಾ? ಕಂಸ ಮತ್ತು ಜಾಗಳ ನಡುವೆ ಇರುವ ಆವೃತ ಭಾಗಕ್ಕೆ ನಾವೇನಂತೀವಿ? ವೃತ್ತಖಂಡ ಅಂತೀವಿ. ವೃತ್ತಖಂಡ ಬೇಕಾದ್ರೆ ನಾವು ಬರೀಬೇಕಿಲ್ಲ ಏನಂತ? ತ್ರಿಜ್ಯಾಂತರ ಖಂಡದಿಂದ ನಾವೇನ್ ಮಾಡ್ಬೇಕು? ತ್ರಿಭುಜದ ವಿಸ್ತೀರ್ಣವನ್ನು ಏನ್ ಮಾಡ್ಬೇಕು? ಕಳಿಬೇಕು. ಅವಾಗ ನಮ್ಗೆ ಯಾವ ಖಂಡ ಸಿಗುತ್ತೆ? ವೃತ್ತಖಂಡ ಸಿಗುತ್ತೆ. ಅರ್ಥ ಆಗುತ್ತಲ್ಲ? ಈ ಸೂತ್ರವನ್ನು ನೀವು ಬರೀಬೇಕು. ನೆಕ್ಸ್ಟ್ ನೋಡ್ರಿ, ಮೊದಲನೇ ಕ್ವಶನ್ ಏನಿದೆ? ಚತುರ್ಥಕದ ವಿಸ್ತೀರ್ಣ, ಅದು ಸೂತ್ರ ಏನು? Pi r square divided by four. ಎರಡನೇ ಕ್ವಶನ್ ಏನಿದೆ? ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ಅದು theta by three sixty into pi r square. ಮತ್ತೆ ಅದೇ ರೀತಿ ಒಂದು ವೃತ್ತದ ತ್ರಿಜ್ಯ ಆರ್ ಮತ್ತು ಕೇಂದ್ರದ ಕೋನ ಟೀಟಾ ಆದಾಗ ವೃತ್ತಖಂಡ ಏನಾಗುತ್ತೆ? ವೃತ್ತಖಂಡದ ವಿಸ್ತೀರ್ಣ is equal to ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಮೈನಸ್ ತ್ರಿಭುಜದ ವಿಸ್ತೀರ್ಣ ಅಂತ ಬರೀಬೇಕು. ನೆಕ್ಸ್ಟ್ ಫೋರ್ತ್ ಕ್ವಶನ್ ನೋಡ್ರಿ. ಫೋರ್ತ್ ಕ್ವಶನ್ ಏನಿದೆಪ್ಪ? ಒಂದು ವೃತ್ತದ ತ್ರಿಜ್ಯವು ಆರ್ ಮತ್ತು ಕೇಂದ್ರದ ಕೋನ ಟೀಟಾ ಆದಾಗ ತ್ರಿಜ್ಯಾಂತರ ಖಂಡದ ಕಂಸ ಕೇಳೋಣ. ಅವಾಗ ಏನಾಗುತ್ತೆ ಸೂತ್ರ? ತ್ರಿಜ್ಯಾಂತರ ಖಂಡದ ಕಂಸ ಕೇಳಿದಾಗ, ತ್ರಿಜ್ಯಾಂತರ ಖಂಡದ ಕಂಸ ಕೇಳಿದಾಗ ಸೂತ್ರ ಏನಾಗುತ್ತೆ? Theta by three sixty into two pi r ಅಂತ ಬರ್ತದೆ. ಇದು ತ್ರಿಜ್ಯಾಂತರ ಖಂಡದ ಕಂಸದ ಸೂತ್ರ, ಇದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದ ಸೂತ್ರ. ಈ ರೀತಿಯಾಗಿ ನೀವು ಒಂದ್ ಮಾರ್ಕ್ ಅಷ್ಟು ಕ್ವಶನ್ಸ್ ಅನ್ನ ಸಾಲ್ವ್ ಮಾಡಬೇಕು. ಅದು ಯಾವ ಚಾಪ್ಟರ್ ನಲ್ಲಿ? ವೃತ್ತಕ್ಕೆ ಸಂಬಂಧಿಸಿದ ವಿಸ್ತೀರ್ಣ ಎಂಬ ಚಾಪ್ಟರ್ ನಲ್ಲಿ. ಅರ್ಥ ಆಗಿದೆ? ನೆಕ್ಸ್ಟ್ ಎರಡು ಅಂಕದ ಪ್ರಶ್ನೆಗಳನ್ನ ನೋಡ್ರಿ. ಎರಡು ಅಂಕದ ಪ್ರಶ್ನೆ ಒಳಗ ಫಸ್ಟ್ ಕ್ವಶನ್ ನೋಡ್ರಿ ಏನಿದೆ? ಒಂದು ವೃತ್ತ ಇದೆ, ಆ ವೃತ್ತದಲ್ಲಿ ತ್ರಿಜ್ಯ ಆರು ಸೆಂಟಿಮೀಟರ್ ಇದೆ ಮತ್ತ ಕೇಂದ್ರದ ಕೋನ ಅಂದ್ರೆ ಎರಡು ತ್ರಿಜ್ಯಗಳ ನಡುವಿನ ಕೋನ ಎಷ್ಟು ಡಿಗ್ರಿ ಇದೆ? ಅರವತ್ತು ಡಿಗ್ರಿ ಇದೆ. ಹಂಗಂದ್ರೆ ತ್ರಿಜ್ಯಾಂತರ ಖಂಡದ ಸೂತ್ರ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದ ಸೂತ್ರ ಏನು? Theta by three sixty into pi r square. Theta ಅಂದ್ರೆ ಎಷ್ಟಪ್ಪ? ಅರವತ್ತು ಬೈ ಮುನ್ನೂರ ಅರವತ್ತು, ಪೈ ಅಂದ್ರೆ ಇಪ್ಪತ್ತೆರಡು ಬೈ ಏಳು, ರೇಡಿಯಸ್ ಎಷ್ಟಿದೆ? ತ್ರಿಜ್ಯ ಎಷ್ಟಿದೆ? ಆರು, ಸ್ಕ್ವೇರ್ ಇದೆಯಲ್ಲ ಆರು ಎಂಟು ಆರು, ಅರವತ್ತೊಂದ್ಲೆ ಅರವತ್ತಾರ್ಲೆ, ಆರು ಆರು ಕ್ಯಾನ್ಸಲ್ ಆಯ್ತು, ಆರೆಡ್ಲೆ ಹನ್ನೆರಡು, ಆರೆಡ್ಲೆ ಹನ್ನೆರಡು ಒಂದು ಹದಿಮೂರು, ನೂರ ಮೂವತ್ತೆರಡು ಬೈ ಏಳು ಸೆಂಟಿಮೀಟರ್ ಸ್ಕ್ವೇರ್. ಇದು ಫಸ್ಟ್ ಕ್ವಶನ್ ಆನ್ಸರ್. ಎಷ್ಟು ಅಂಕಕ್ಕೆ ಬರ್ತಪ್ಪ ಇದು? ಎರಡು ಅಂಕದ್ದು. ನೆಕ್ಸ್ಟ್ ಅದೇ ರೀತಿ ಸೆಕೆಂಡ್ ಕ್ವಶನ್ ನೋಡೋಣ. ಈ ವೃತ್ತದಲ್ಲಿ ಈ ವೃತ್ತದಲ್ಲಿ ಎಷ್ಟೈತೆ ಅಂದ್ರೆ ತ್ರಿಜ್ಯ ಹನ್ನೊಂದು ಸೆಂಟಿಮೀಟರ್ ಇದೆ, ಆರ್ is equal to ಹನ್ನೊಂದು ಸೆಂಟಿಮೀಟರ್. ಕೇಂದ್ರದ ಕೋನ ಎಷ್ಟಿದೆ? ನಲವತ್ತೈದು ಡಿಗ್ರಿ ಇದ್ದಾಗ ತ್ರಿಜ್ಯಾಂತರ ಖಂಡದ ಕಂಸ ಕೇಳೋಣ. ತ್ರಿಜ್ಯಾಂತರ ಖಂಡದ ಕಂಸವನ್ನು ಕಂಡುಹಿಡಿಯುವಂತ ಸೂತ್ರ ಆಲ್ರೆಡಿ ನಾ ಹೇಳಿದ್ ನಿಮ್ಗೆ. ತ್ರಿಜ್ಯಾಂತರ ಖಂಡದ ಕಂಸ is equal to theta by three sixty into two pi r ಅಂತ. ಅವಾಗ ಟೀಟಾ ಎಷ್ಟು? ನಲವತ್ತೈದು ಬೈ ಮುನ್ನೂರ ಅರವತ್ತು. ನೆಕ್ಸ್ಟ್ ಏನಾಗುತ್ತಪ್ಪ? ಇಂಟು ಟೂ ಪೈ ಅಂದ್ರೆ ಟ್ವೆಂಟಿ ಟೂ ಬೈ ಸೆವೆನ್. ತ್ರಿಜ್ಯ ಎಷ್ಟಿದೆ? ಹನ್ನೊಂದು. ತ್ರಿಜ್ಯ ಹನ್ನೊಂದು ಇದೆಯಲ್ಲ, ಈಗ ಸಾಲ್ವ್ ಮಾಡಬೇಕು. ಒಂಬತ್ತೈದ್ಲೆ ನಲವತ್ತೈದು, ಒಂಬತ್ತು ನಲ್ವತ್ಲೆ ಮೂವತ್ತಾರು, ಒಂಬತ್ತು ನಾಲ್ಕಲ್ಲಿ ಮೂವತ್ತಾರು, ಪೂಜಿ ಪೂಜಿ. ನೆಕ್ಸ್ಟ್ ಏನ್ ಮಾಡೋಣ? ಐದೊಂದ್ಲೆ ಐದು, ಐದು ಎಂಟ್ಲೆ ನಲ್ವತ್ತು, ಮತ್ತೆ ಎರಡೊಂದ್ಲೆ ಎರಡು ನಾಲ್ಕಲೆ, ಎರಡು ಏಳೆ ಎರಡು ಹನ್ನೊಂದ್ಲೆ, ಹನ್ನೊಂದು ಹನ್ನೊಂದ್ಲೆ ಎಷ್ಟು? ಒಂದೂರ ಇಪ್ಪತ್ತೊಂದು. ಕೆಳಗಡೆ ಎಷ್ಟಿದೆ? ಏಳು, ಮುಂದೆ ಸೆಂಟಿಮೀಟರ್ ಅಂತ ಬರೀಬೇಕು. ಇದು ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಒಂದೂರ ಇಪ್ಪತ್ತೊಂದು ಬೈ ಏಳು ಸೆಂಟಿಮೀಟರ್. ಇದು ಸೂತ್ರ ನೀವು ಯೂಸ್ ಮಾಡ್ಬೇಕು. ಯಾವುದು? Theta by three sixty into yeah pi r two pi r. ಅರ್ಥ ಆಗುತ್ತಲ್ಲ? ಈ ರೀತಿಯಾಗಿ ಎರಡು ಅಂಕದ ಪ್ರಶ್ನೆಗಳು ನಿಮಗೆ ಈ ಚಾಪ್ಟರ್ ಇಂದ ಬರ್ತವೆ. ನೆಕ್ಸ್ಟ್ ಎರಡು ಅಂಕದ ಇನ್ನೊಂದು ಪ್ರಶ್ನೆ ನೋಡೋಣ. ಏನಿದೆ ಅಂದ್ರೆ ಎ ಬಿ ಸಿ ಡಿ ಎಂಬ ಚೌಕ ಇದೆ. ಅದರಲ್ಲಿ ಬಾಹು ಎಷ್ಟಿದೆ? ಹದ್ನಾಲ್ಕು ಸೆಂಟಿಮೀಟರ್. ಇದು ಹದ್ನಾಲ್ಕು, ಇದು ಹದ್ನಾಲ್ಕು, ಇದು ಹದ್ನಾಲ್ಕು. ಎಲ್ಲವುಗಳನ್ನ ಹದ್ನಾಲ್ಕು ಅಂತ ಯಾಕೆ ಬರ್ತೀರ ಅಂದ್ರೆ ಇದು ವರ್ಗ, ಇದು ವರ್ಗ ಅಂದ್ರೆ ಚೌಕ. ಚೌಕದ ಎಲ್ಲಾ ಬಾಹುಗಳೇನ್ ಇರ್ತಾವ? ಸಮ ಇರ್ತಾವ. ಈ ರೀತಿ ಇದ್ದಾಗ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಅಂದ್ರೆ ಇಲ್ಲೆಲ್ಲ ಛಾಯೆಗೊಳಿಸಿರಲ್ಲ, ಈ ವೈಟ್ ಕಲರ್ ಅನ್ನು ಬಿಟ್ಟು ಇದೇನ್ ಬ್ಲಾಕ್ ಕಲರ್ ಇದೆಲ್ಲ ಇದು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ. ಸ್ವಲ್ಪ ನೋಡ್ರಿ ನೀವು, ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ನಮ್ಗೆ ಸಿಗ್ಬೇಕಂದ್ರೆ ನಾವೇನ್ ಮಾಡ್ಬೇಕಂದ್ರೆ ಅತ್ಯಂತ ದೊಡ್ಡ ಆಕೃತಿ ಯಾವ್ದಿದೆ? ಚೌಕ. ಈ ಚೌಕದಲ್ಲಿ ನಾವೇನ್ ಮಾಡ್ಬೇಕಂದ್ರೆ ನಾಲ್ಕು ವೃತ್ತಗಳನ್ನ ಕಳಿಬೇಕು. ನಾಲ್ಕು ಇಂಟು ವೃತ್ತ ಅಂದ್ರೆ ಒಂದ್ ವೃತ್ತ, ಎರಡು ವೃತ್ತ, ಮೂರ್ ವೃತ್ತ, ನಾಲ್ಕು ವೃತ್ತ. ನಾಲ್ಕು ವೃತ್ತಗಳನ್ನ ಕಳೆದ್ಬಿಟ್ರೆ ಅವು ಎಲ್ಲಾ ಸೇಮ್ ಸೈಜಿನ ಅದಾವ ವೃತ್ತವು, ಸೇಮ್ ಅಂದ್ರೆ ಒಂದೇ ಗಾತ್ರದ ವೃತ್ತಗಳದಾವ. ಅದನ್ನ ಅದಕ್ಕೆ ಮಾಡುದು ಒಂದ್ ವೃತ್ತ ಕಳಿ ಬದ್ಲಿ ನಾಲ್ಕು ಗಾತ್ರ ಒಂದೇ ಗಾತ್ರದ ನಾಲ್ಕು ವೃತ್ತಗಳನ್ನ ಕಳೆದ್ಬಿಟ್ರೆ ನಮ್ಗ ಚೌಕದಲ್ಲಿ ನಾಲ್ಕು ಗಾತ್ರದ ನಾಲ್ಕು ಒಂದೇ ಗಾತ್ರದ ನಾಲ್ಕು ವೃತ್ತಗಳನ್ನ ಕಳೆದ್ಬಿಟ್ರೆ ಉಳಿದ ಭಾಗ ಏನಾಗುತ್ತೆ ನಮ್ಗೆ ಸಿಗುತ್ತೆ. ಅದು ಉಳಿದ ಭಾಗನೇ ಯಾವ್ದು? ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ. ಹಂಗಂದ್ರೆ ವೃತ್ತದ ವಿಸ್ತೀರ್ಣ ಎಷ್ಟು? ಎ ಸ್ಕ್ವೇರ್ ಭುಜ ಇಂಟು ಭುಜ, ನಾಲ್ಕು ಇಂಟು ವೃತ್ತದ ವಿಸ್ತೀರ್ಣ ಎಷ್ಟು? Pi r square. ಗೊತ್ತಾಯ್ತಲ್ಲ? ಚೌಕದ ವಿಸ್ತೀರ್ಣ ಭುಜ ಇಂಟು ಭುಜ ಮೈನಸ್ ನಾಲ್ಕು ಇಂಟು ವೃತ್ತದ ವಿಸ್ತೀರ್ಣ ಎಷ್ಟು? Pi r square. ಹಂಗಂದ್ರೆ ನಿಮ್ ಭುಜ ಗೊತ್ತಿದೆ ಎಷ್ಟು? ಹದ್ನಾಲ್ಕು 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 ಹದ್ನಾಲ್ಕು. ಬಟ್ ವೃತ್ತದ ತ್ರಿಜ್ಯ ಗೊತ್ತಾಗಲ್ಲ. ವೃತ್ತದ ತ್ರಿಜ್ಯ ಯಾವ ರೀತಿ ಕಂಡುಹಿಡ್ತೀರಿ ನೋಡ್ರಿ. ಇದು ಎ ಇಂದ ಹಿಡಿದು ಬಿ ವರೆಗೂ ಹದ್ನಾಲ್ಕು ಇದೆ. ಹಂಗಂದ್ರೆ ಇದು ಹದ್ನಾಲ್ಕು ಇರ್ತದೆ. ಒಂದ್ ಇದು ಈ ಲೆಂತ್ ಎಷ್ಟಿದೆ? ಹದ್ನಾಲ್ಕು ಇದೆ. ಅದ್ರಲ್ಲಿ ನಾವು ಅರ್ಧ ತಗೊಳೋಣ. ಅರ್ಧ ತಗೊಂಡ್ರೆ ಎಷ್ಟಿದೆ? ಇದು ಏಳು, ಇದು ಏಳು. ಹಂಗಂದ್ರೆ ಮೊದಲನೇ ವೃತ್ತದ ಮೊದಲನೇ ವೃತ್ತದ ವ್ಯಾಸ ಏಳು. ವ್ಯಾಸ ಏಳು ಆಯ್ತಂದ್ರೆ ವ್ಯಾಸ ಗೊತ್ತಾಗುತ್ತಲ್ಲಪ್ಪ ನಿಮ್ಗೆ, ವ್ಯಾಸ ಏಳು. ಹಂಗಂದ್ರೆ ತ್ರಿಜ್ಯ ಎಷ್ಟು ವೃತ್ತದ್ದು? ಏಳು ಬೈ ಎರಡು. ಅರ್ಥ ಆಗುತ್ತಲ್ಲ? ಹದ್ನಾಲ್ಕರ ಅರ್ಧ ಏಳು, ಏಳರ ಅರ್ಧ ಏಳರ ಅರ್ಧ ಏಳು ಬೈ ಎರಡು ಅಥವಾ ತ್ರೀ ಪಾಯಿಂಟ್ ಫೈವ್ ಅಂತ ಕರಿತೀವಿ. ಹಂಗಂದ್ರೆ ಇದು ವೃತ್ತದ ತ್ರಿಜ್ಯ. ಹಂಗಂದ್ರೆ ನಿಮ್ಗೆ ವೃತ್ತದ ತ್ರಿಜ್ಯ ಈ ಆಕೃತಿಯಿಂದ ನಿಮ್ಗೆ ಸಿಕ್ಬಿಡ್ತು. ಅವಾಗ ನೀವು ವ್ಯಾಲ್ಯೂಸ್ ಅನ್ನ ಹಾಕೋಣ. ಎ ಅಂದ್ರೆ ಹದ್ನಾಲ್ಕ ಸ್ಕ್ವೇರ್ ಇದೆ, ಹದ್ನಾಲ್ಕು ಇಂಟು ಹದ್ನಾಲ್ಕು ಮೈನಸ್ ನಾಲ್ಕು ಪೈ ಅಂದ್ರೆ ಎಷ್ಟು? Twenty two by seven. ತ್ರಿಜ್ಯ ಎಷ್ಟಪ್ಪ? ಏಳು ಬೈ ಎರಡು ಇಂಟು ಏಳು ಬೈ ಎರಡು. ಸ್ಕ್ವೇರ್ ಇದೆಲ್ಲ ಎರಡು ಸರಿ ಗುಣಿಸ್ಬೇಕು. ಅವಾಗ ಏಳು ಏಳು ಕ್ಯಾನ್ಸಲ್ ಆಗುತ್ತೆ, ಎರಡು ಏಳು ನಾಲ್ಕು ಇರ್ತದಲ್ಲ, ಇದು ನಾಲ್ಕು ನಾಲ್ಕು ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಉಳಿದು ಸಿಗುದೇನು ನಿಮ್ಗೆ? ಹದ್ನಾಲ್ಕು ಹದ್ನಾಲ್ಕಲೆ ಎಷ್ಟು? ಹದ್ನಾಲ್ಕು ಹದ್ನಾಲ್ಕಲೆ ಒಂದೂರ ತೊಂಬತ್ತ ಆರು.
ಅರ್ಥ ಆಗುತ್ತಲ್ಲ? ಮೈನಸ್ ಇಪ್ಪತ್ತೆರಡ ಏಳೆ ನೋಡ್ರಿ, ಎಲ್ಲ ಕ್ಯಾನ್ಸಲ್ ಆಗಿದೆ. ಇಪ್ಪತ್ತೆರಡು ಏಳೆ ಒಂದೂರ ಐವತ್ನಾಲ್ಕು, ಒಂದೂರ ತೊಂಬತ್ತಾರೊಳಗ ಒಂದೂರ ಐವತ್ನಾಲ್ಕು ಕಳೆದ್ರೆ ಎಷ್ಟಾಗತ್ತಪ್ಪ? ಆರಾಗ ನಾಲ್ಕು ಕಳೆದ್ರೆ ಎರಡು, ಒಂಬತ್ತರಾಗ ಐದು ಕಳೆದ್ರೆ ನಾಲ್ಕು, ನಲ್ವತ್ತೆರಡು ಸೆಂಟಿಮೀಟರ್ ಸ್ಕ್ವೇರ್. ಇದೇನಿದೆ? ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣದ ಸೂತ್ರ. ಈ ರೀತಿಯಾಗಿ ನೀವು ಒಂದು ಚೌಕದಲ್ಲಿ ಎಷ್ಟು ವೃತ್ತಗಳನ್ನು ಕಳಿಬೇಕು? ನಾಲ್ಕು ವೃತ್ತ. ಅದಕ್ಕೆ ನಾಲ್ಕು ಇಂಟು ವೃತ್ತ ಮಾಡಿದೇನೆ. ಈ ರೀತಿ ಮಾಡಿದ್ರೆ ನಿಮಗೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಸಿಗುತ್ತೆ. ಇದು ಎಷ್ಟು ಅಂಕದ ಪ್ರಶ್ನೆ ಇದು? ಎರಡು ಅಂಕದ ಪ್ರಶ್ನೆ. ನೆಕ್ಸ್ಟ್ ಇನ್ನೊಂದು ಕ್ವಶನ್ ನೋಡೋಣ. ಓ ಮತ್ತೆ ಪಿ ಬಿ ಕ್ಯೂ ಎಂಬ ಚತುರ್ಥಕದಲ್ಲಿ ಏನಾಗಿದೆ? ಒಂದು ವರ್ಗ ಇದೆ. ವರ್ಗ ಅಂದ್ರೆ ಚೌಕ ಇದೆ. ಅಂದ್ರೆ ಇದನ್ನ O C C B B P ಮತ್ತೆ ಒ ಪಿ ಎಂಬ ಒಂದು ವರ್ಗ ಇದೆ. ಇದರಲ್ಲಿ ನಮ್ಗೆ ಎದರ ಅಳತಿ ಕೊಟ್ಟಿದ್ದಾನೆ? ಓ ಎ ಅಳತಿ ಕೊಟ್ಟಿದ್ದಾನೆ. ಓ ಎ ಎಲ್ಲಿದೆ? ಎ, ಇದು ಎ, ಇದು ಓ ಎ. ಓ ಎ ಅಳತಿ ಕೊಟ್ಟಿದ್ದಾನೆ ಎಷ್ಟು? ಇಪ್ಪತ್ತು. ಅಂದ್ರೆ ಇದು ಇಪ್ಪತ್ತು ಅಂದ್ರೆ ಇದು ಇಪ್ಪತ್ತಪ್ಪ, ಎಲ್ಲ ಇಪ್ಪತ್ತು, ಇದು ಇಪ್ಪತ್ತು. ಹಂಗಂದ್ರೆ ಒಂದು ಚತುರ್ಥಕದಲ್ಲಿ ಒಂದು ಏನಿದೆ? ಚ ಇದು ಚೌಕ ಇದೆ. ಹಂಗಂದ್ರೆ ನಮ್ಗೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ, ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ, ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ ನಾವು ಮೊದಲು ಏನ್ ಮಾಡ್ಬೇಕಂದ್ರೆ ಆ ಚತುರ್ಥಕದಲ್ಲಿ ಏನ್ ಮಾಡ್ಬೇಕಂದ್ರೆ ಆ ಚೌಕವನ್ನ ಕಳಿಬೇಕು. ಅರ್ಥ ಆಗುತ್ತಲ್ಲ? ಹಂಗಂದ್ರೆ ಚೌಕದ ವಿಸ್ತೀರ್ಣ ನಿಮ್ಗೆ ಗೊತ್ತಿದೆ ಏನು? ಭುಜ ಇಂಟು ಭುಜ, ಅದೆಲ್ಲ ಏನಿದೆ ಇಪ್ಪತ್ತು ಇಪ್ಪತ್ತು ಇಪ್ಪತ್ತು. ಚತುರ್ಥಕದ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ ನಮಗೆ ಟೀಟಾ ಗೊತ್ತಿರ್ಬೇಕು, that is ninety degree. ಇನ್ನೊಂದು ತ್ರಿಜ್ಯ ಗೊತ್ತಿರ್ಬೇಕು. ತ್ರಿಜ್ಯ ಇದು ಇದು ಇವೆಲ್ಲ ತ್ರಿಜ್ಯ, ಇವು ತ್ರಿಜ್ಯ ಗೊತ್ತಿರ್ಬೇಕು. ತ್ರಿಜ್ಯ ಯಾವ ರೀತಿ ಕಂಡುಹಿಡಿತೀರಿ ನೋಡ್ರಿ, ಈ ಆಕೃತಿ ನೋಡ್ರಿ ನೀವು, ಇದು ತ್ರಿಜ್ಯ ಇದು. ಹಂಗಂದ್ರೆ ನಾನು ಈ ಡಯಾಗ್ರಾಮ್ ಅನ್ನ ಏನಂತ ತೆಗಿತೀನಿ, ಯಾವ್ದು? ಓ ಬಿ, ಈ ಕಡೆ ಕೆಳಗಡೆ ತೆಗೆದುಕೊಂಡಾಗ ಅದು ಎ, ಇದು ಇಪ್ಪತ್ತು, ಇದು ಇಪ್ಪತ್ತು. ನನಗೆ ಇದು ಬೇಕು ಓ ಬಿ. ಓ ಬಿನ ಏನಿದೆ? ತ್ರಿಜ್ಯ. ಹಂಗಂದ್ರೆ ಪೈಥಾಗೊರಸ್ ಪ್ರಮೇಯ ಹಾಕಿದಾಗ ಇದು ಇಪ್ಪತ್ತು, ಇದು ಇಪ್ಪತ್ತು, ಇದು ಯಾವ ಡಿಗ್ರಿ? Ninety degree. Pythagoras ಪ್ರಮೇಯ ಹಾಕಿದಾಗ ಇದು ಎಷ್ಟು ಬರ್ತೈತಿ? ಇಪ್ಪತ್ತು ರೂಟ್ ಟು ಬರ್ತೈತಿ. ಹಾ, ಹೇಗ್ ಬಂತ ಅಂತ ಕೇಳ್ಬೋದು. ಹೇಗ್ ಬರ್ತಂದ್ರೆ ಪೈಥಾಗೊರಸ್ ಪ್ರಮೇಯನ O B square is equal to O A square plus A square, A B square. O B square is equal to O A ಅಂದ್ರೆ ಎಷ್ಟು? ಇಪ್ಪತ್ತರದ ಸ್ಕ್ವೇರ್. ಎ ಬಿ ಅಂದ್ರೆ ಎಷ್ಟು? ಇಪ್ಪತ್ತರದ ಸ್ಕ್ವೇರ್. ಅವು O B square is equal to ಇಪ್ಪತ್ತು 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 ಇಪ್ಪತ್ತಲೇ ಎಷ್ಟು? ನಾಲ್ಕುನೂರು. ಇಪ್ಪತ್ತು ಇಪ್ಪತ್ತಲೇ ಎಷ್ಟು? ನಾಲ್ಕುನೂರು. O B square is equal to ನಾಲ್ಕುನೂರು ನಾಲ್ಕುನೂರು ಎಷ್ಟಾಗುತ್ತೆ? ಎಂಟ್ನೂರು. ಒ ಬಿ ಸ್ಕ್ವೇರ್ ಐತಲ್ಲ, ಸ್ಕ್ವೇರ್ ಇದ್ದ ಕಡೆ ಏನಾಗುತ್ತೆ? ರೂಟ್ ಎಂಟ್ ಎಂಟ್ನೂರನ್ನ ಹೆಂಗ್ ಬರೆಯೋಣ ಅಂದ್ರೆ ನಾಲ್ಕುನೂರು ಇಂಟು ಎರಡು ಬರೆಯೋಣ. O B is equal to ನಾಲ್ಕುನೂರು ವರ್ಗಮೂಲ ಎಷ್ಟು? ಇಪ್ಪತ್ತು, ಒಳಗಡೆ ಉಳಿದೇನ ರೂಟ್ ಟು. ಹಂಗಂದ್ರೆ ಒ ಬಿ ಅಂದ್ರೆ ಇಪ್ಪತ್ತು ರೂಟ್. ಈ ಒ ಬಿನ ಇಪ್ಪತ್ತು ರೂಟ್, ಆ ಒ ಬಿನ ಏನಾಗುತ್ತೆ? ನಮ್ಮ ವೃತ್ತದ ತ್ರಿಜ್ಯ ಆಗುತ್ತೆ. ನೋಡ್ರಿ, ಕೇಂದ್ರ ಬಿಂದುವಿನಿಂದ ವೃತ್ತದ ಮೇಲಿನ ಒಂದು ಬಿಂದುಗಳ ರೇಖೆಗೆ ನಾವೇನಂತೀವಿ? ಒ ಬಿ that is ಇಪ್ಪತ್ತು ರೂಟ್ ಟು. ಹಂಗಂದ್ರೆ ತ್ರಿಜ್ಯನೂ ಸಿಕ್ತು ಎಷ್ಟಪ್ಪ? ಇಪ್ಪತ್ತು ರೂಟ್ ಟು, ಬಾಹು ಸಿಕ್ತು ಇಪ್ಪತ್ತು. ಹಂಗಂದ್ರೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಯಾವ ರೀತಿ ಸೂತ್ರ ಹೇಳ್ರಿ? Theta by three sixty into R square, pi R square.
ಚೌಕದ ವಿಸ್ತೀರ್ಣ ಯಾವುದು? A square. ಅವಾಗ ಟೀಟಾ ಎಷ್ಟಪ್ಪ? ತೊಂಬತ್ತು ಬೈ ಅರವತ್ತು, ಮುನ್ನೂರ ಅರವತ್ತು. ಪೈ ಅಂದ್ರೆ ಇಪ್ಪತ್ತೆರಡು ಬೈ ಏಳು. ತ್ರಿಜ್ಯ ಎಷ್ಟು? ಇಪ್ಪತ್ತು ರೂಟು ಇಂಟು ಇಪ್ಪತ್ತು ರೂಟು ಮೈನಸ್ ಚೌಕದ ವಿಸ್ತೀರ್ಣ ಭುಜ ಇಂಟು ಭುಜ ಅಂದ್ರೆ ಎ ಇಪ್ಪತ್ತಿದೆ, ಇಪ್ಪತ್ತು ಸ್ಕ್ವೇರ್ ಅಂದ್ರೆ ಏನು? ಇಪ್ಪತ್ತು ಇಂಟು ಇಪ್ಪತ್ತು. ಇವಾಗ ಏನೇನ್ ಕ್ಯಾನ್ಸಲ್ ಆಗ್ತಾ ನೋಡ್ರಿ, ತೊಂಬತ್ತೊಂದ್ಲೆ ತೊಂಬತ್ನಾಲ್ಕಲೆ, ನಾಲ್ಕೊಂದ್ಲೆ ನಾಲ್ಕೈದ್ಲೆ ಇಪ್ಪತ್ತು, ಮತ್ತೆ ಏನ್ ಉಳಿತಪ್ಪ? ಆ ಇಪ್ಪತ್ತೆರಡು ಇದೆ, ಐದಿದೆ, ಇಪ್ಪತ್ತಿದೆ. ಹಂಗಂದ್ರೆ ನಾವೇನ್ ಮಾಡೋಣ, ಇಪ್ಪತ್ತ ಐದ್ಲೆ ನೂರು, ನೂರು ಆ ಇಂಟು ಇಪ್ಪತ್ತೆರಡು ಎರಡ್ ಸಾವಿರದ ಎರಡ್ನೂರು. ಎರಡ್ ಸಾವಿರದ ಎರಡ್ನೂರಕ್ಕೆ ರುಟ್ಟು ರುಟ್ಟು ಟು ಆಗುತ್ತೆ. ಎರಡ್ ಸಾವಿರದ ಎರಡ್ನೂರು ಇಂಟು ಎರಡು ಮಾಡಿದ್ರೆ ಎಷ್ಟಾಗುತ್ತದೆ? ಟೋಟಲ್ ನಾಲ್ಕು ಸಾವಿರದ ನಾಲ್ಕುನೂರು ಆಗುತ್ತೆ, ಡಿವೈಡೆಡ್ ಬೈ ಏಳು. ನೋಡ್ರಿ, ರುಟ್ಟು ರುಟ್ಟು ಎರಡು, ರುಟ್ಟು ಇಂಟು ರುಟ್ಟು ಎರಡು, ಎರಡು ಇಂಟು ಇಪ್ಪತ್ತು ನಲ್ವತ್ತು, ನಲ್ವತ್ತು ಇಂಟು ಐದು ಎಷ್ಟು? ಎರಡ್ನೂರು, ಎರಡ್ನೂರು ಇಂಟು ಇಪ್ಪತ್ತೆರಡು ನಾಲ್ಕು ಸಾವಿರದ ನಾಲ್ಕುನೂರು. ಕೆಳಗಡೆ ಎಷ್ಟಿದೆ? ಏಳು. ಮೈನಸ್ ಇಪ್ಪತ್ತಿಪ್ಪತ್ತಲೆ ಎಷ್ಟು? ನಾಲ್ಕುನೂರು, ಇಪ್ಪತ್ತಿಪ್ಪತ್ತಲೆ ನಾಲ್ಕುನೂರು. ಇನ್ನು ಸಾಲ್ವ್ ಮಾಡೋಣ, ಏನಾಗುತ್ತೆ? ನಾಲ್ಕು ಸಾವಿರದ ನಾಲ್ಕುನೂರು ಮೈನಸ್ ಏಳು ನಾಲ್ಕಲ್ಲಿ ಎಷ್ಟು? ಇಪ್ಪತ್ತೆಂಟುನೂರು ಡಿವೈಡೆಡ್ ಬೈ ಏಳು. ನಾಲ್ಕು ಸಾವಿರದ ನಾಲ್ಕುನೂರಲ್ಲಿ ನೀವು ಎಷ್ಟು ಕಳಿಬೇಕೀಗ? ಇಪ್ಪತ್ತೆಂಟುನೂರು ಕಳೆದ್ರೆ ಎಷ್ಟಾಗುತ್ತಪ್ಪ? ಹ್ಮ್ ಒಂದ್ ಸಾವಿರದ ನಾಲ್ಕುನೂರು. ಈಗ ಮೂರ್ ಸಾವಿರ ಕಳೆದ್ಬಿಟ್ರೆ ಒಂದ್ ಸಾವಿರದ ನಾಲ್ಕುನೂರು ಇದೆ ಅಂತ ತಿಳ್ಕೊಂಡು ಒಂದ್ ಸಾವಿರದ ನಾಲ್ಕುನೂರಕ್ಕೆ ಮತ್ತೆ ಎರಡು ಕೂಡಿಸಿದ್ರೆ ಒಂದ್ ಸಾವಿರದ ಆರ್ನೂರು ಸೆಂಟಿಮೀಟರ್ ಸ್ಕ್ವೇರ್. ಈ ರೀತಿಯಾಗಿ ನೀವು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಬಹುದು. ಹೇಗೆ? ಒಂದು ವೃತ್ತಖಂಡದಲ್ಲಿ ಅಥವಾ ಒಂದು ಚತುರ್ಥಕದಲ್ಲಿ ಒಂದು ಏನನ್ನ ಕಳೆದಾಗ ಚೌಕವನ್ನ ಕಳೆದಾಗ. ಅರ್ಥ ಆಗದಲ್ಲ ಇದು? ಇದು ಎಷ್ಟು ಅಂಕದ ಪ್ರಶ್ನೆ? ಇದು ಎರಡು ಅಂಕದ ಪ್ರಶ್ನೆ. ನೆಕ್ಸ್ಟ್ ಅದೇ ರೀತಿ ಮುಂದಿನ ಕ್ವಶನ್ ನೋಡೋಣ. ಮುಂದಿನ ಕ್ವಶನ್ ಏನಿದೆ ಅಂದ್ರೆ ಎ ಬಿ ಸಿ ಡಿ ಎಂಬ ಒಂದು ಚೌಕ ಇದೆ, ಅದರ ಬಾಹು ಎಷ್ಟಿದೆ? ಹದ್ನಾಲ್ಕು, ಹದ್ನಾಲ್ಕು, ಹದ್ನಾಲ್ಕು ಮತ್ತು ಹದ್ನಾಲ್ಕು. ಈಗ ನೋಡಿದಾಗ ನಾವೇನಾಗುತ್ತೆ ಅಂದ್ರೆ ಪ್ರತಿಯೊಂದು ಏನ್ ಚೌ ಈಗ ಚೌಕ ಇದೆಯಲ್ಲ, ಆ ಚೌಕದಲ್ಲಿ ಒಂದೊಂದು ಚತುರ್ಥಕ ಬಂದೈತೆ. ಚತುರ್ಥಕ ಒಂದು, ಎರಡು ಮತ್ತೆ ಮೂರು ಮತ್ತೆ ನಾಲ್ಕು, ನಾಲ್ಕು ಚತುರ್ಥಕ, ಒಂದು, ಎರಡು, ಮೂರು ಮತ್ತೆ ನಾಲ್ಕು. ನಮ್ಗೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಬೇಕಾದ್ರೆ, ಈ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ನಮ್ಗೆ ಬೇಕಂದ್ರೆ, ಇಲ್ಲೇ ಛಾಯೆಗೊಳಿಸೈತಲ್ಲ, ಇದು ವಿಸ್ತೀರ್ಣ ಬೇಕಂದ್ರೆ ನಾವು ಚೌಕದಲ್ಲಿ ಏನ್ ಮಾಡ್ಬೇಕಂದ್ರೆ ನಾಲ್ಕು ನಾಲ್ಕು ಈ ಚತುರ್ಥ ಇದನ್ನ ಕಳಿಬೇಕು, ಏನ ಚತುರ್ಥಕಗಳನ್ನ ಕಳಿಬೇಕು. ನಾಲ್ಕು ಚತುರ್ಥಕ ಅಂದ್ರೆ ಏನು ನೋಡ್ರಪ್ಪ, ನಾಲ್ಕು ಚತುರ್ಥಕ ಈ ರೀತಿ ನಾಲ್ಕು ಶೇಪ್ ಒಳಗ್ ಬಂದಂದ್ರೆ ಅದು ಒಂದ್ ಏನಂತ ಟೋಟಲ್ ಒಂದು ವೃತ್ತ ಆಗ್ಬಿಡ್ತೈತೆ. ಇದು ಒಂದು ಚತುರ್ಥಕ, ಎರಡು ಚತುರ್ಥಕ, ಮೂರ್ ಚತುರ್ಥಕ ಮತ್ತೆ ನಾಲ್ಕು ಚತುರ್ಥಕ ಒಂದು ಸೇರಿಸ್ಬಿಟ್ರೆ ಏನಾಗುತ್ತೆ? ಒಂದು ವೃತ್ತ ಆಗಲ್ಲ ಇದು. ಹಂಗಂದ್ರೆ ನಾಲ್ಕು ಇಂಟು ಚತುರ್ಥಕ ಮಾಡೋ ಬದ್ಲಿ ಏನ್ ಮಾಡ್ಬೇಕು? ಚೌಕದಲ್ಲಿ ಏನ್ ಕಳಿಬೇಕು? ವೃತ್ತ ಕಳಿಬೇಕು. ಹಂಗಂದ್ರೆ ಚೌಕದ ವಿಸ್ತೀರ್ಣ ಏನು? A square. ವೃತ್ತದ ವಿಸ್ತೀರ್ಣ ಎಷ್ಟು? Pi r square. ಚೌಕದ ಬಾಹು ಗೊತ್ತಿದೆಯಾ ನಿಮಗೆ? ಗೊತ್ತಿದೆ. ಎಷ್ಟು? ಹದ್ನಾಲ್ಕು, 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 ಹದ್ನಾಲ್ಕು. ವೃತ್ತದ ತ್ರಿಜ್ಯ ಗೊತ್ತಿದೆ? ಗೊತ್ತಿಲ್ಲ, ಅದನ್ನ ಕಂಡುಹಿಡಿಬೇಕು. ನೋಡ್ರಿ, ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಇದೇನಿದು? ತ್ರಿಜ್ಯ, ತ್ರಿಜ್ಯ, ತ್ರಿಜ್ಯ. ಇದು ಟೋಟಲ್ ಹದ್ನಾಲ್ಕು ಇದೆಯಪ್ಪ. ಇದರ ಅರ್ಧ ಎಷ್ಟಾಗುತ್ತೆ? ಏಳು ಮತ್ತು ಏಳು.
ಹಂಗಂದ್ರೆ ಕೇಂದ್ರ ಬಿಂದುವಿನಿಂದ ಈ ಕಡೆ ನೋಡಿದ್ರೆ ನಮಗೆ ಏಳು ಸೆಂಟಿಮೀಟರ್ ಸಿಗ್ತೈತೆ. ಹಂಗಂದ್ರೆ ತ್ರಿಜ್ಯ ಎಷ್ಟು? ಏಳು. ಅರ್ಥ ಆಗುತ್ತಲ್ಲ ನಾನು ಹೇಳೋದು? ಇದು ಏಳು, ಇದು ಏಳು, ಇದು ಏಳು, ಇದು ಏಳು, ಟೋಟಲ್ ಎಷ್ಟು? ಹದಿನಾಲ್ಕು. ಹಂಗಂದ್ರೆ ತ್ರಿಜ್ಯ ಏಳು. ಹಂಗಂದ್ರೆ ವ್ಯಾಲ್ಯೂಸ್ ಗಳನ್ನ ಹಾಕೋಣ. ಎ ಸ್ಕ್ವೇರ್ ಅಂದ್ರೆ ಹದಿನಾಲ್ಕನ್ನ ಸ್ಕ್ವೇರ್ ಮಾಡೋಣ, ಅಥವಾ ಹದಿನಾಲ್ಕು ಇಂಟು ಹದಿನಾಲ್ಕು ಮೈನಸ್ ಪೈ ಅಂದ್ರೆ ಎಷ್ಟು? ಇಪ್ಪತ್ತೆರಡು ಬೈ ಏಳು. ತ್ರಿಜ್ಯ ಎಷ್ಟು? ಏಳು, ಏಳು ಇಂಟು ಏಳು, ಏಳು ಏಳು ಏನಾಯ್ತು? ಕ್ಯಾನ್ಸಲ್ ಆಯ್ತು. ಹದಿನಾಲ್ಕು ಹದಿನಾಲ್ಕಲೆಪ್ಪ ಎಷ್ಟು? ಒಂದೂರ ತೊಂಬತ್ತಾರು, ಇಪ್ಪತ್ತೆರಡು ಏಳು ಒಂದೂರ ಐವತ್ನಾಲ್ಕು. ಒಂದೂರ ತೊಂಬತ್ತಾರೊಳಗೆ ಒಂದೂರ ಐವತ್ನಾಲ್ಕನ್ನ ಕಳೆದ್ರೆ ಎಷ್ಟು ಬರುತ್ತೆ? ನಲವತ್ತೆರಡು ಸೆಂಟಿಮೀಟರ್ ಸ್ಕ್ವೇರ್. ಈ ರೀತಿ ಕ್ವಶನ್ಸ್ ಅನ್ನು ನೀವು ಹಿಂದೆ ಸಾಲ್ವ್ ಮಾಡಿದೀರ. ಬಟ್ ಏನಂದ್ರೆ ಸ್ವಲ್ಪ ಕ್ವಶನ್ ಸ್ವಲ್ಪ ಡಿಫ್ರೆಂಟ್ ಇತ್ತದು. ಏನಿದೆ ಅಲ್ಲಿ? ಇಲ್ಲಿ ಒಂದು ಚೌಕದಲ್ಲಿ ನಾಲ್ಕು ವೃತ್ತ ಕಳೆದಿದ್ವಿ, ಎಷ್ಟು ಬಂದಿತ್ತು? ನಲವತ್ತೆರಡು. ಇಲ್ಲಿ ನೋಡ್ರಿ, ಇಲ್ಲಿ ಏನ್ ಮಾಡಿದೀವಿ? ಒಂದು ಚೌಕದಲ್ಲಿ ಒಂದ್ ಒಂದು ವೃತ್ತ ಕಳೆದಿವಿ, ಇಲ್ಲಿ ಎಷ್ಟು ಬಂದೈತಿ? ನಲವತ್ತೆರಡು. ಬಟ್ ಆನ್ಸರ್ ಏನ್ ಬಂದೈತಿ? ಸ್ವಲ್ಪ ಸೇಮ್ ಬಂದಿದೆ. ನೆಕ್ಸ್ಟ್ ಬರುವಂತ ಕ್ವಶನ್ ಅನ್ನು ನೋಡೋಣ. ನೆಕ್ಸ್ಟ್ ಇಲ್ಲಿಗೆ ಏನಾತಂದ್ರೆ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣದಲ್ಲಿ ಬರುವಂತ ಕ್ವಶನ್ಸ್ಗಳು ಇಲ್ಲಿಗೆ ಎಂಡ್ ಆಗ್ತವೆ. ಈಗ ನೆಕ್ಸ್ಟ್ ಕ್ವಶನ್ಸ್ ಗಳನ್ನ ನಾವೇನ್ ಮಾಡೋಣ, ಮುಂದಿನ ಚಾಪ್ಟರ್ ನಲ್ಲಿ ಯಾವ ಕ್ವಶನ್ಸ್ ಬರ್ತಾವ ಅವುಗಳನ್ನ ನೋಡೋಣ. ಈಗ ನಿಮ್ಗೆ ಏನ್ ಮಾಡ್ತೇನೆ ಅಂದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಏನ್ ಮಾಡ್ತೇನೆ ಅಂದ್ರೆ ಇದ್ರ ರಿಲೇಟೆಡ್ ಒಂದು ಎಕ್ಸಾಮ್ ಒಂದು ಲಿಂಕ್ ಕೊಡ್ತೇನೆ. ಆ ಲಿಂಕ್ ಅನ್ನು ನೀವು ಕ್ಲಿಕ್ ಮಾಡಿ ಆ ಎಕ್ಸಾಮ್ ಅನ್ನು ಅಟೆಂಡ್ ಆಗಿ ಇದರ ಬಗ್ಗೆ ನಿಮ್ಗೆ ಎಷ್ಟು.